Hi, welcome back to channel. ಇವತ್ತಿನ ಲಾಗಿನ್ ನಿಮಗೆಲ್ಲ ಸ್ವಾಗತ. ಮಧ್ಯಾಹ್ನದಿಂದ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು 1:30 ಆಗಿದೆ. ಊಟ ಮಾಡಬೇಕು, ಹಸಿವಾಗ್ಬಿಟ್ಟಿದೆ. ಯುಕ್ತ ಪೊಲೀಸ್ ಬಂದಿದ್ದಾರಂತೆ, ಸೊ ಹಡ್ಕೊಂಬಿಟ್ಟಿದ್ದಾಳೆ, ಸಿಕ್ಕೋಬಿದ್ಲು. ಏ ಒಂದು ಕಡೆ ಕ್ಲೀನಿಂಗ್ ಕೆಲಸ ನಡೀತಾ ಇದೆ, ಇದಂತೂ ಮುಗಿಯೋದೇ ಕೆಲಸ. ಒಂದು ಕಡೆ ಹರಡ್ಕೊಂಡೇ ಇರುತ್ತೆ, ಇನ್ನೊಂದು ಕಡೆ ಕ್ಲೀನಿಂಗು. ಆಮೇಲೆ ದೀಪಕ್ ಅವರು ಇವತ್ತು ಭಯಂಕರ ಕೆಲಸದ ಮೇಲಿದ್ದಾರೆ. ಯುಕ್ತಾಳ ಡ್ರೆಸ್ ಎಲ್ಲ ಕ್ಲೀನ್ ಮಾಡಿಡ್ತಾ ಇದ್ದಾರೆ. ಹೌದಣ್ಣ?
ನೀ ಎಂತ ಮಾಡ್ತಿಲ್ಲ ಹೇಳಿ.
ಪಾಪ ನಮ್ಮನೇಲಿ ಎಲ್ಲ ಕೆಲಸ ಮಾಡೋದು ಇವರೇ. ನೋಡಿ ಡಾಂಬರ್ಗಳಿಗೇನೆಲ್ಲ ಹೇಗೆಲ್ಲ ಹಾಕ್ತಾರೆ ಅಂತ.
ಪೌಡರ್ ಮಾಡ.
ಡೈಲಿ ಡೈಲಿ ಹಾಕೋದಕ್ಕೆಲ್ಲ ಅದಕ್ಕೆ ಹಾಕಿ ಹಾಕಿಡ್ತ್ವಾ.
ಹೌದಾ, ವಾಸನೆ ಆಗ್ತಿಲ್ಲ, ಮುಗ್ಗಿದ ವಾಸನೆ ಆಗ್ತು.
ಬೇಡದೇ ಇರೋ ಬಟ್ಟೆನೆಲ್ಲ ತೆಗೆದು ಹಾಕೋಣ ಅಂತ ಎಲ್ಲ ಕಡೆ ಗುಡ್ಡೆ ಹಾಕ್ಕೊಂಡಿದ್ದೀವಿ ಬಟ್ಟೆನೆಲ್ಲ. ದೀಪಕ್ ಅವರು ಒಂದು ಕಡೆ ಡಾಂಬರ್ಗಳಿಗೆಲ್ಲ ಹಾಕಿಡ್ತಾ ಇದ್ದಾರೆ, ಮುಗ್ಲು ವಾಸನೆ ಬರುತ್ತೆ ಅಂತ. ಅನ್ನ, ಸಾಂಬಾರು, ಆಮೇಲೆ ಹಪ್ಪಳ, ಸಂಡಿಗೆ, ಹಾಗೆ ಮೊಸರು, ಇಷ್ಟೇ ಇವತ್ತಿನ ಊಟ. ಇವಾಗ ಊಟ ಮಾಡಬೇಕು. ಮಿಕ್ಸ್ಡ್ ವೆಜಿಟೇಬಲ್ ಸಾಂಬಾರು ಇವತ್ತು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ವಿಡಿಯೋ ಕೊನೆಯಲ್ಲಿ ಒಂದಷ್ಟು ಬಟ್ಟೆ ಶಾಪಿಂಗ್ ಎಲ್ಲ ಇದೆ. ಸಖತ್ ಮಳೆ ಹೋಯ್ತಾ ಇದೆ, ಮಳೆ ಗಾಳಿ. ಬಟ್ಟೆನೆಲ್ಲ ತಗೊಂಡು ಹೋಗಕ್ಕೆ ಬಂದಿದ್ದೀನಿ. ಬಟ್ಟೆ ಎಲ್ಲ ಒಣಗಿದೆ.
ಇಲ್ಲ.
ಎಷ್ಟೋ 5 ವರ್ಷದ ಹಳೇದು ಇದು.
5 ವರ್ಷ ಹಳೆ ಕೊಟ್ಟದ್ದು. ನಾವು ಸ್ಟಾರ್ಟಿಂಗ್ ಮೊದಲು ತಗೊಂಡಿದ್ದಾಗಿ ಅದಾಗೆ ಬದಿಗೆ ಬದಿಗೆ ಇಟ್ಟು ಹಾಗೆ ಇಟ್ಟು.
ವರ್ಷಕ್ಕೊಂದ್ಸತಿ ಯೂಸ್ ಮಾಡ್ರೆ ಹೆಚ್ಚು.
ಮತ್ತೆ
ಹೊಳೆ ಹೊಳೆ ಎತ್ತಲ್ಲ ನೋಡೆ, ಕೆರೆ ಕೆರೆ ನೋಡಿದ್ಯಾ? ಕೆರೆ ಕೆರೆ ಕೆರೆ.
ನಾವು ಸಾಯಿನ್ ಜಪ್ತಿದ್ವು. ವಾ, ಅಲ್ಲಿ ನೋಡಿ ಎಷ್ಟು ಫುಲ್ ಆಯ್ತು. ಎಲ್ಲ ಕಡೆನೂ ಇದು ಪಪ್ಪಾಯ ಹಣ್ಣು ಸೀಸನ್.
ಪಪ್ಪಾಯ ಅದು ಡೆಂಗ್ಯೂ ಸೀಸನ್. ಸಂಜೆ ಟೈಮಲ್ಲಿ ಸಣ್ಣದಾಗಿ ಮಳೆ ಹೋಯ್ತಾ ಇತ್ತು, ಆದರೂ ಕೂಡ ಒಂದು ರೌಂಡ್ ಪೇಟೆಗೆ ಹೋಗಿ ಬರೋಣ ಅಂತ ಹೊರಟ್ವಿ. ಹಾಗೆ ಸಾಗರ್ ಗೋವಿಂದರಾವ್ ಹಾಲ್ ಬಂದ ತಕ್ಷಣ ಅಲ್ಲಿ ಒಂದು ಹೊಸದೊಂದು ಸೇಲ್ ಬಂದಿತ್ತು, ಅದನ್ನು ತೋರಿಸ್ತೀನಿ ನಿಮಗೂ ಕೂಡ.
ಹಾಕಿ ಬಿಡೋಣ.
ಈಗ ನಾವು ಬಂದಿರೋದು sirsiಯ ಗೋವಿಂದ್ರ ಹಾಲ್ಗೆ. ಇಲ್ಲಿ ನೋಡಿ, ಕೈಮಗ್ಗ ಮತ್ತು ಖಾದಿ ಉತ್ಪನ್ನ, ಮಹಿಳೆಯರ ಸಿದ್ಧ ಉಡುಪುಗಳು, ಕಾಟನ್ ಬ್ಯಾಗ್ಸ್ ಅಂತೆಲ್ಲ ಬೋರ್ಡ್ ಹಾಕ್ಕೊಂಡಿತ್ತು. ಒಂದು ರೌಂಡ್ ಒಳಗಡೆ ಹೋಗಿ ನೋಡೋಣ ಅಂತ ಹೋದ್ವಿ. ನೋಡಿದ್ರೆ ಅವತ್ತೇ ಸ್ಟಾರ್ಟ್, ಅಂದರೆ ನಿನ್ನೆ ಸ್ಟಾರ್ಟ್ ಆಗಿರೋದು ಅದು. ಇನ್ನೊಂದು 8-10 ದಿನ ಇರುತ್ತೆ ಅಂತ ಹೇಳಿದ್ರು. ಡೈಲಿ ವೇರ್ ಕುರ್ತೀಸ್ ನೋಡ್ಬೋದು ಇವಾಗ ನೋಡ್ತಾ ಇರೋದು.
ಕುರ್ತೀಸ್ ಎಲ್ಲ ಬೇರೆ ಬೇರೆ ರೇಟಾ?
250.
250ನಾ ಎಲ್ಲನೂ?
ಅದು ಇಲ್ಲಿಂದ ಇಲ್ಲಿವರೆಗೂ, ಅಲ್ಲಿಂದ ಎಲ್ಲ 400 ಫ್ಯಾನ್ಸಿ.
ಹಾಂ, ಓಕೆ. ಹ್ಞೂ.
ರೇಟ್ ಕೇಳಿ ಆಶ್ಚರ್ಯ ಆಗಿರಬೇಕಲ್ವ? ಹೌದು, ತುಂಬಾ ಕಡಿಮೆ ಇದೆ, 250 ರುಪೀಸು ಡೈಲಿ ವೇರ್ ಕುರ್ತೀಸ್ ಎಲ್ಲ. ಹಾಗೆ ಎಲ್ಲ ವೆರೈಟಿ ಕೂಡ ಇದೆ, ಎಲ್ಲ ಪ್ಯಾಟರ್ನ್ ಕೂಡ ಇದೆ, ನೋಡ್ತಾ ಇರ್ಬೋದು ನೀವು. ಯಾವ್ದು ಬೇಕೋ ಅದನ್ನು ಚೂಸ್ ಮಾಡ್ಕೋಬೋದು. 250 ರುಪೀಸ್, ಏನು ತಗೊಂಡ್ರು 250 ರುಪೀಸ್. ಮೊದಲು ರೋದಲ್ಲಿ ಫುಲ್ ಇರೋದು, ಎಲ್ಲ ಕಲರ್ಸು ಪ್ಯಾಟರ್ನ್ಸ್ ಎಲ್ಲ ಇದೆ. 250 ರುಪೀಸು. ಡೈಲಿ ವೇರಿಗೆ, ಕಾಲೇಜ್ ಮಕ್ಕಳಿಗೆಲ್ಲ ಚೆನ್ನಾಗಾಗುತ್ತೆ, ಡೈಲಿ ಒಂದೊಂದು ಬೇಕಾಗುತ್ತಲ್ಲ. ಕಾಟನ್ ಕೂಡ ಚೆನ್ನಾಗಿದೆ ಅಂತ ಹೇಳ್ಬೋದು. ಕಲರ್ ಹೋಗುತ್ತೆ ಏನೋ ಗೊತ್ತಿಲ್ಲ, ಕಲರ್ ಹೋಗದೆ ಏನೋ ಇರ್ಬೋದು, ಯಾಕೆಂದರೆ ಡೈರೆಕ್ಟ್ ಕೈಮಗ್ಗದಿಂದ ತಂದಿರೋದಂತೆ. ನೋಡಿ, ಸಿಂಪಲ್ ಟಾಪು ಎಲ್ಲ ಚೆನ್ನಾಗಿದೆ.
ಎಷ್ಟು ದಿವಸ ಇದೆ? 10 days.
10 days start ಆಗಿದೆ ಯಾವಾಗ?
ಇವತ್ತು.
ಇವತ್ತು.
ಫಸ್ಟ್ ಹಂಗ ಕರೆಕ್ಟ್ ಟೈಮಿಗೆ ಬಂದ.
ಕಲರ್ ಏನು ಹೋಗಲ್ಲ?
ಖುಷಿ ಇದೆಲ್ಲ ಚೆನ್ನಾಗಿಲ್ಲ, ಫಾಸ್ಟ್ ಮೂವಿಂಗ್.
ಹಾಂ.
ಈ ಥರ ತುಂಬ
ನಂತರ ಸ್ವಲ್ಪ ಡಿಸೈನ್ ವೇರು ನೋಡಿ, ಇದೆಲ್ಲ 400 ರುಪೀಸು.
ಎಲ್ಲ ಎಲ್ಲ ಡಿಫ್ರೆಂಟ್ ಕ್ಲಾತ್.
ಎಲ್ಲಿಂದ ಬಂದಿರೋದು?
ನಮ್ಮದು ಹುಬ್ಳಿ ಮೇಡಮ್.
ಹುಬ್ಳಿ.
ಹುಬ್ಳಿ. ಸೀರೆ ಎಲ್ಲ ಬೆಳಗಾಮಿಂದ, ಬೆಡ್ಶೀಟ್ ಎಲ್ಲ ಕೆರೂರಿಂದ.
ಹ್ಞೂ.
ನೋಡಿ, ಇದೆಲ್ಲ ಎಷ್ಟು ಚೆನ್ನಾಗಿದೆ ಅಂತ ನನಗಂತೂ ತುಂಬ ಇಷ್ಟ ಆಯಿತು. ನಾನು ಒಂದೆರಡು ಬೈ ಮಾಡಿದೆ ಅಷ್ಟೇ, ಲಾಸ್ಟಲ್ಲಿ ತೋರಿಸ್ತೀನಿ ಯಾವುದೆಲ್ಲ ಬೈ ಮಾಡಿದೆ ಅಂತ. ಇವಾಗ ನೀವು ನೋಡ್ತಾ ಇದ್ದೀರಲ್ವ, ಇದೆಲ್ಲ 400 ರುಪೀಸು. ಆಗ ಮೊದಲು ನೋಡಿರೋದು 250 ರುಪೀಸು. ಇದು ವರ್ಕ್ ಇದೆಯಲ್ಲ, ಸೊ 400 ರುಪೀಸು. ಆಮೇಲೆ ಬೆಳಗಾವಿಯಿಂದ ಬಂದಿರೋ ಸ್ಯಾರೀಸು, ಕೈಮಗ್ಗದ ಸ್ಯಾರಿ ಇದೆಯಂತೆ, ಜೊತೆಗೆ ಕಾಟನ್ ಸ್ಯಾರಿ ಕೂಡ ಇತ್ತು. ಆಮೇಲೆ ಎಲ್ಲ ಸ್ಯಾರಿ ನೋಡಿ, 500, 600, 700 ಕೂಡ ಇದೆ.
ಸಿಲ್ಕ್.
ಇದು 1200ದು ನೋಡಿ, ಎಷ್ಟೊಂದು ಕಲರ್ಸ್ ಇದೆ. ಆಮೇಲೆ ಲಾಂಗ್ ಬಾರ್ಡರ್ ಸ್ಯಾರಿ ಎಲ್ಲ 1200 ರುಪೀಸಿಗಿದೆ.
ಕಾಟನ್ ಸ್ಯಾರಿ ಕೂಡ ಇದೆ, 600 700 ಎಲ್ಲ ಉಂಟು. ಎಲ್ಲ ಕಡಿಮೆ ರೇಟಲ್ಲಿದೆ. ನನಗಂತೂ ಕೇಳಿನೇ ಭಾರಿ ಖುಷಿಯಾಗೋಯಿತು.
ದಿನ ಯಾವುದು?
ಆಮೇಲೆ ಖಾದಿ ಬೆಡ್ಶೀಟ್ ಇತ್ತು, ಜೊತೆಗೆ ಟವೆಲ್ಸು, ನಂತರ ಸಿಂಗಲ್ಲು ಡಬಲ್ ಎಲ್ಲ ಇದೆ ನೋಡಿ.
ಕೋಟೆ ಒಳಗೆ ಇಟ್ಟಿದ್ದ ಸ್ಮೂತ್ ಇದ್ದು.
ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಸ್ಯಾರೀಸ್ ಎಲ್ಲ 250 ರುಪೀಸು. ಮೈಸೂರು ಸಿಲ್ಕ್ ಅಲ್ಲ ಮತ್ತೆ ಇದು ನೋಡೋಕೆ ಆಗಿದೆ ನೋಡಿ. ಇದೊಂದು ಸ್ಯಾರಿ ತೊಗೊಂಡೆ ನಾನು, ಪತ್ಲ ಇದು 250 ರುಪೀಸಿಗೆ ಚೆನ್ನಾಗಿ ಅನಿಸ್ತು ನನಗೆ, ಸೊ ತೊಗೊಂಡೆ. ಆಮೇಲೆ ಮತ್ತೊಂದು ತೊಗೊಂಡೆ. ದುಪ್ಪಟ್ಟ, ಲೆಗಿನ್ಸು ಎಲ್ಲನೂ ಇದೆ.
ಯುಕ್ತ.
ನೋಡಿ, ರೆಡಿಮೇಡ್ ಬ್ಯಾಗ್ ಕೂಡ ಇದೆ. ನೋಡಿದ್ರಲ್ಲ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಕಡಿಮೆ ರೇಟಲ್ಲಿ ಏನಾದರೂ ಬೇಕು ಅಂದರೆ ಒಂದು ರೌಂಡು ಸಾಗರ್ ಗೋವಿಂದರಾವ್ ಹಾಲ್ಗೆ ಹೋಗಿ ಬನ್ನಿ, ನೋಡಿ ಆರಿಸ್ಕೊಂಡು ತೊಗೊಂಡು ಬನ್ನಿ. ಹಾಗೆ ಸಾರಿ ವಿಡಿಯೋ ಮಾಡಿದಾಗೆಲ್ಲ ಬರೀ ಸಾರಿನೇ ತೋರಿಸ್ತೀರಾ, ಕುರ್ತಿ ತೋರಿಸಿ, ನಾವು ಕಾಲೇಜ್ ಮಕ್ಕಳಿದ್ದೀವಿ ಅಂತೆಲ್ಲ ಮೆಸೇಜ್ ಮಾಡ್ತಾಯಿದ್ರಿ. ಸೊ ಇವಾಗ ನೋಡಿ, ನಿಮಗೆ ಡೈಲಿ ವೇರ್ ಕುರ್ತಿ, ಆಮೇಲೆ ಸ್ವಲ್ಪ ಗ್ರ್ಯಾಂಡ್ ಇರೋ ಕುರ್ತಿ ಎಲ್ಲ ಸಿಗ್ತಾ ಇದೆ. ಇಲ್ಲಿ ಹೋಗಿ ನೋಡಿ ಚೆಕ್ ಮಾಡಿಕೊಂಡು ತೊಗೊಬಂದ್ಕೊಳ್ಳಿ. ಇವಾಗ ನಾನು ತೊಗೊಂಡಿರೋ ಕುರ್ತಿನ ತೋರಿಸ್ತಾ ಇದ್ದೀನಿ. ಸ್ವಲ್ಪ ವರ್ಕ್ ಇರೋದು ತೊಗೊಂಡೆ. ಆಮೇಲೆ ಎರಡು ಕುರ್ತಿ ತೊಗೊಂಡೆ 400 ರುಪೀಸ್ದು. ಜೊತೆಗೆ ಎರಡು ಪತ್ಲ ತೊಗೊಂಡೆ 250 ರುಪೀಸ್ದು. ನೋಡಿ, ಇದೊಂದು ತೊಗೊಂಡಿದ್ದೀನಿ. ಆಮೇಲೆ ಮತ್ತೊಂದು ಸ್ಯಾರಿ ಕೂಡ ತೊಗೊಂಡೆ, ಮತ್ತೊಂದು ಪತ್ಲ ಕೂಡ ತೊಗೊಂಡೆ 250 ರುಪೀಸು. ಇಷ್ಟ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಜನಕ್ಕೆ ಶೇರ್ ಮಾಡಿ. Thank you for watching. Bye bye. ಯುಕ್ತ ಕೂಡ ತಾನು ಡ್ರೆಸ್ ತೋರಿಸ್ತಾಳೆ ಅಂತ ನೋಡಿ.
ಗುಡ್ ಗರ್ಲ್. ಹಿಂಗೆ ಇಲ್ಲ. ನೈಸ್, ಚಲೋ ಐತಲ್ಲಿ. ಎಲ್ಲಿ ನೋಡು. ಹಾಂ, ನೈಸ್. ಹಾಕೈತಿಯಾ?